ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಬಹಳ ಆರೋಗ್ಯಕರವಾದಂಥ, ಅವರು ಇಷ್ಟಪಟ್ಟು ಆಸೆಪಟ್ಟು ತಿಂತಕ್ಕಂಥ, ಅದರಲ್ಲೂ ಆರ್ಗ್ಯಾನಿಕ್ ಆದಂಥ, ಅಂದರೆ ಮೊಳಕೆ ಕಟ್ಟಿದಂಥ ಹೆಸರು ಕಾಳಿಂದ ಮಾಡ್ಬೋದಾದಂಥ chilla ಅಥವಾ ಒಂದು ರೀತಿ ಇದನ್ನು ಹೆಸರು ಕಾಳಿನ ಕಟ್ಲೆಟ್ ಅಂತಲೂ ಕರಿಬೋದು. ಆ ರೀತಿಯಾದಂಥ ಒಂದು ರೆಸಿಪಿನ ಮಾಡಿ ತಿಳಿಸ್ತಾ ಇದ್ದೀವಿ. ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದೆ ಅಲ್ವಾ? ತಿನ್ನೋದಕ್ಕೂ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ, ಈ ರೀತಿಯಾದಂಥ ರೆಸಿಪಿ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳೋರಂತೆ. ಈಗಿಲ್ಲಿ ಮೊದಲಿಗೆ ಒಂದು ಬಟ್ಲನ್ನ ತೊಗೊಂಡಿರ್ತಕ್ಕಂಥದ್ದು. ಬಟ್ಲಿಗೆ ನೋಡಿ ಒಂದು ಕಪ್ ಅಳತೆಯ ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಒಂದು ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನು ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಬೇಕು. ಅದು ಬಿಸಿನೀರಲ್ಲಿ ನೆನೆಸ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲೀಗ ಬಟ್ಲು ತುಂಬ ಬಿಸಿನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಬೇಕಿದ್ರೆ ನೀವು ಆ ತಕ್ಷಣಕ್ಕೇ ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನು ಬೇಕಿದ್ರೆ ಬೇಯಿಸ್ಕೋಬೋದು ಅಥವಾ ಈ ರೀತಿ ಬಿಸಿನೀರಲ್ಲಿ ನೆನೆಸ್ಲೂಬೋದು. ಸ್ವಲ್ಪ ಹೊತ್ತಿನ ನಂತರ, ಅಂದರೆ ಸರಿಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಸಿನೀರಲ್ಲಿ ಮೊಳಕೆ ಕಟ್ಟಿದಂಥ ಹೆಸರು ಕಾಳು ಚೆನ್ನಾಗಿ ನೆಂದಿರ್ತಕ್ಕಂಥದ್ದು. ಈಗ ನೀರು ಹಾಗೆ ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನ ಬೇರ್ಪಡಿಸ್ಕೋಬೇಕಾಗತ್ತೆ. ಈಗಿಲ್ಲಿ ನೀಟಾಗಿ ಮೊಳಕೆ ಕಟ್ಟಿದಂಥ ಹೆಸರು ಕಾಳಿಂದ ನೀರನ್ನು ಬೇರ್ಪಡಿಸಾಯಿತು. ಈಗ ಹೆಸರು ಕಾಳನ್ನು ಒಂದು ಮಿಕ್ಸಿ ಜಾರ್ಗೆ ಅಥವಾ ಒಂದು ತರಕಾರಿ ಕಟ್ ಮಾಡ್ತಕ್ಕಂಥ ಚಾಪರ್ಗೆ ಹಾಕಬೇಕಾಗತ್ತೆ. ನೋಡಿ, ನಾವಿಲ್ಲಿ ಈ ಥರ ಈರುಳ್ಳಿ ಕಟ್ ಮಾಡ್ತಕ್ಕಂಥ, ಅಂದರೆ ತರಕಾರಿಗಳನ್ನ ಕಟ್ ಮಾಡ್ತಕ್ಕಂಥ ಚಾಪರ್ಗೆ ಸ್ವಲ್ಪ ಬಿಸಿನೀರಲ್ಲಿ ಹಾಕ್ದಂಥ ಹೆಸರು ಕಾಳನ್ನು ಹಾಕಿ ತರ್ತರಿಯಾಗಿ ಆಗುವ ಹಾಗೆ ಇದನ್ನು ಚಾಪ್ ಮಾಡ್ಕೋಬೇಕು. ಈ ರೀತಿ ಬೇಕಿದ್ರೆ ನಾವು ಮಿಕ್ಸಿ ಜಾರಲ್ಲೂ ಜಸ್ಟ್ ಪಲ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಚಾಪರ್ ಇಲ್ಲ ಅಂದ ಪಕ್ಷದಲ್ಲಿ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಗೆ, ಅಂದರೆ ಸ್ವಲ್ಪ ತರ್ತರಿಯಾಗಿ ಇರುತ್ತೆ. ಈ ಒಂದು ಹದದವರೆಗೂ ಇದನ್ನು ಚಾಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊದಲೇ ಹೇಳಿದಾಗೆ ಮಿಕ್ಸಿ ಜಾರ್ಗೆ ಹಾಕು ಸಹ ಇದನ್ನು ಈ ರೀತಿ ಪಲ್ಸ್ ಮಾಡಿಕೊಂಡು ಈ ಒಂದು ಅದಕ್ಕೆ ಸಿದ್ಧ ಮಾಡ್ಕೋಬೋದು. ಈಗಿಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ತರ್ತರಿಯಾಗಿ ಚಾಪ್ ಮಾಡಿದಂಥ ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನು ಹಾಕೋಬೇಕಾಗತ್ತೆ. ಈಗ ಇದೇ ಬಟ್ಲಿಗೆನೆ ಮುಕ್ಕಾಲು ಕಪ್ ಅಳತೆಯ ಕಡಲೆ ಹಿಟ್ಟನ್ನು ಹಾಕಿ, ಜೊತೆಗೆ ಈ ರೀತಿ ಭಾಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿ, ಹಾಗೆ ಒಂದು ದಪ್ಪ ಮೆಣಸಿನಕಾಯಿ ಅಂದರೆ ಒಂದು ಕ್ಯಾಪ್ಸಿಕಮನ್ನು ಸಹ ಭಾಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು, ಹಾಗೆ ಒಂದು ಮೀಡಿಯಮ್ ಸೈಜ್ನ ಕ್ಯಾರೆಟ್ನ ತುರಿದು ಬಳಸ್ತಾ ಇರ್ತಕ್ಕಂಥದ್ದು, ಜೊತೆಗೆ ಎರಡು ಹಸಿಮೆಣಸಿನಕಾಯಿನ ಬಹಳ ಸಾಧ್ಯವಾದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು, ಹಾಗೆ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಜೀರಿಗೆ ಪುಡಿನೂ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪಿನ ಜೊತೆಗೇ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿ ಕಲಿಸ್ಕೋಬೇಕಾಗತ್ತೆ. ಈಗ ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ನಾವು ಒಂದು ಕಪ್ ಅಳತೆ ನೀರನ್ನು ತೊಗೊಂಡಿರ್ತಕ್ಕಂಥದ್ದು. ಎಷ್ಟು ನೀರು ಬಳಸ್ತೀವಿ ಅಂತ ತದನಂತರ ತಿಳಿಸ್ತೇನೆ.
ತಾವು ಬೇಕಿದ್ರೆ ಈ ರೀತಿ ಒಂದು ಸೌಟ್ನ ಸಹಾಯದಿಂದನೂ ಮಿಕ್ಸ್ ಮಾಡ್ಕೊಬೋದು, ಅಥವಾ ಕೈಯಲ್ಲೂ ಸಹ ಒಂದು ಅದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೋಬೇಕಾಗತ್ತೆ, ತೀರಾ ತೆಳ್ಳಿಗೆ ಕಲಿಸ್ಬಾರ್ದು. ಒಂದು ರೀತಿ ಹೇಳ್ಬೇಕಂದ್ರೆ ದೋಸೆ ಹಿಟ್ಟು ಹಾಗೆ ಚಪಾತಿ ಹಿಟ್ಟಿನ ನಡುವೆ ಯಾವೊಂದು ಹದ ಬರುತ್ತೋ ಆ ಹದದಲ್ಲಿ ಕಲಿಸ್ಕೋಬೇಕಾಗತ್ತೆ. ನೋಡೋರಂತೆ ಕಲಸಾದ ನಂತರ. ಈಗ ಇಲ್ಲಿ ನೋಡಿ, ಒಂದು ಕಾಲು ಕಪ್ ಅಳತೆಯ ನೀರನ್ನು ಹಾಕಿ ಈ ಒಂದು ಹದಕ್ಕೆ ಕಲಿಸ್ಕೊಂಡಿರ್ತಕ್ಕಂಥದ್ದು. ತಾವು ಬೇಕಿದ್ರೆ ಆಮೇಲೂ ನೀರನ್ನು ಹಾಕಿ ಕಲಿಸ್ಬೋದು. ಈ ಒಂದು ಅದಕ್ಕೆ ಮೊದಲಿಗೆ ಕಲಿಸ್ಕೊಳ್ಳಿ. ಈ ಅದನ್ನೇ ಸಾಕಾದರೆ ಮತ್ತೆ ನೀರು ಹಾಕ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಕಲಸಿರ್ತಕ್ಕಂಥ ಹಿಟ್ಟನ್ನು ನಾವು ಹೇಗೆ ದೋಸೆ ಮಾಡ್ತೀವೋ ಆ ರೀತಿ ಕಟ್ಲೆಟ್ ರೀತಿ ನಾವು ಇದನ್ನು ಕಾವಲಿ ಮೇಲೆ ಬೇಯಿಸ್ಕೋಬೇಕಾಗತ್ತೆ. ಬನ್ನಿ ಯಾವ ರೀತಿ ಅಂತ ನೋಡ್ಕೊಳ್ಳೋರಂತೆ. ಈಗ ಇಲ್ಲೊಂದು ಕಾವಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಕಾವಲಿನ ಬಿಸಿ ಮಾಡಬೇಕಾದ್ರೆ ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೊಳ್ಳಿ. ತದನಂತರ ನಾವು ಹಿಟ್ಟನ್ನು ಹಾಕಿ ಬೇಯಿಸಬೇಕಾದ್ರೆ ಲೋ ಟು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ತಯಾರು ಮಾಡ್ಕೋಬೇಕಾಗತ್ತೆ. ಈಗ ಕಾವಲಿ ಬಿಸಿಯಾಗಿದೆ. ಬಿಸಿಯಾದಂಥ ಕಾವಲಿ ಮೇಲೆ ಒಂದು ಸೌಟಷ್ಟು ಈ ರೀತಿ ಹಿಟ್ಟನ್ನು ಹಾಕಿ ಕಟ್ಲೆಟ್ ಹಾಕ್ತೀವಲ್ಲ ಆ ರೀತಿಯಾಗಿ ಆ ದಪ್ಪದಲ್ಲಿ ಈ ಒಂದು ತಿಂಡಿನ ತಯಾರು ಮಾಡ್ಕೋಬೇಕು. ಈ ರೀತಿ ಬೇಕಾದ್ರೆ ನೀವು ಒಂದೊಂದೇ ಚಿಲ್ಲಾನು ಸಹ ಬೇಯಿಸ್ಕೋಬೋದು ಇದಕ್ಕೆ, ಅಥವಾ ಒಟ್ಟಿಗೆ ಕಾವಲಿ ಮೇಲೆ ಮೂರು ನಾಲ್ಕು ಸಹ ಹಾಕ್ಕೊಂಡು ನೀವು ಬೇಯಿಸ್ಕೋಬೋದು. ಸ್ವಲ್ಪ ಚೆನ್ನಾಗಿ ಬೇಯಲಿ. ಸ್ವಲ್ಪ ಹೊತ್ತು ಬೆಂದಾದ ನಂತರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸುತ್ತ ಎಣ್ಣೆ ಹಾಕಿ ಮತ್ತು ಮೇಲೂ ಸಹ ಎಣ್ಣೆ ಹಾಕಬೇಕು. ನಾವು ಇದನ್ನು ಹಾಗೆ ಬೇಯಿಸ್ತಾ ಇಲ್ಲ, ಜೊತೆಗೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾ ಇಲ್ಲ. ಸೆಮಿ ಅಂದರೆ ಒಂದು ರೀತಿ ಕಟ್ಲೆಟ್ನ ಯಾವ ರೀತಿ ಬೇಯಿಸ್ತೀವೋ ಆ ರೀತಿ ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ನೋಡ್ತಾ ಇರ್ಬೋದು, ಸ್ವಲ್ಪ ಮಂದನೇ ಇರ್ತಕ್ಕಂಥದ್ದು. ಹಾಗೆ ನಾವೆಲ್ಲನೂ ಹಸಿಯಾದಂಥ ಪದಾರ್ಥನ ಉಪಯೋಗಿಸಿರೋದ್ರಿಂದ ಸ್ವಲ್ಪ ಚೆನ್ನಾಗೇ ಬೇಯಬೇಕಾಗತ್ತೆ. ನೋಡಿ, ಬೇಯ್ತಾ ಬೇಯ್ತಾ ಮೇಲಿರ್ತಕ್ಕಂಥ ಹಸಿ ಎಲ್ಲ ಸ್ವಲ್ಪ ಡ್ರೈ ಆದಂಗಾಗತ್ತೆ. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ಒಂದು ಕಡೆಗೆ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು ಮತ್ತೊಂದು ಕಡೆಗೂ ತಿರುಗಿಸ್ಕೊಳ್ಳೋಣ. ಈ ರೀತಿ ಮತ್ತೊಂದು ಕಡೆಗೂ ತಿರುಗಿಸಾದ ನಂತರ ಸ್ವಲ್ಪನೇ ಸ್ವಲ್ಪ ಸುತ್ತ ಎಣ್ಣೆ ಹಾಕೋಬೇಕಾಗತ್ತೆ. ಯಾಕೆಂದರೆ ಮತ್ತೊಂದು ಕಡೆನೂ ಚೆನ್ನಾಗಿ ಬೇಯಬೇಕಲ್ವಾ, ಅಂದರೆ ಶಾಲೋ ಫ್ರೈ ಆಗಬೇಕು. ಈ ರೆಸಿಪಿ ಯಾವ ರೀತಿ ಅಂದರೆ ಒಂದು ರೀತಿ ದೋಸೆನೂ ಅಲ್ಲ, ಈ ಕಡೆ ವಡೆನೂ ಅಲ್ಲ, ಮಕ್ಳಿಗೆ ಮಾತ್ರ ಒಳ್ಳೆ ಸ್ನ್ಯಾಕ್ಸ್ ಆಗುತ್ತೆ. ಅದರಲ್ಲೂ ಶಾಲೋ ಫ್ರೈ ಮಾಡಿರೋದ್ರಿಂದ ಇದು ರುಚಿ ಮತ್ತಷ್ಟು ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮೊಳಕೆ ಕಟ್ಟಿದಂಥ ಹೆಸರು ಕಾಳಿಂದ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿರುತ್ತೆ. ಒಂದು ಕಡೆ ಏನೋ ಚೆನ್ನಾಗಿ ಬೆಂದಾಯಿತು, ಮತ್ತೊಂದು ಕಡೆ ಎಲ್ಲಿವರೆಗೂ ಇದನ್ನು ಬೇಯಿಸಬೇಕು ಅಂದ್ಕೊಳ್ತೀರಾ? ನೋಡಿ, ಈ ರೀತಿ ಪ್ರೆಸ್ ಮಾಡಿದಾಗ ಸುಯಿ ಅಂತಕ್ಕಂಥ ಸೌಂಡ್ ಬರಬಾರ್ದು. ಆ ರೀತಿ ಸೌಂಡ್ ಬರದೇ ಹೋದರೆ ಕಂಪ್ಲೀಟಾಗಿ ಹಸಿಯಾಗಿಲ್ದಿರ ಮತ್ತೊಂದು ಕಡೆಯೂ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗಿಲ್ಲಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬಹಳ ಹೊತ್ತು ಇನ್ನೊಂದು ಕಡೆಯೂ ಸಹ ಬೇಯಿಸಿರ್ತಕ್ಕಂಥದ್ದು ನೋಡಿ. ಪ್ರೆಸ್ ಮಾಡೋದಷ್ಟು ಸೌಂಡ್ ಬರಲ್ಲ, ಕಂಪ್ಲೀಟಾಗಿ ಸೌಂಡು ಕಮ್ಮಿ ಆಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಕಾವಲಿಂದ ಹೊರತೆಗಿಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಎರಡು ಕಡೆ ಚೆನ್ನಾಗಿ ಬೆಂದು ಕಾವಲಿಂದ ಹೊರತೆಗೆದಾದ ನಂತರ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಈ ಒಂದು chilla ರೆಸಿಪಿ ಅಂತೇಳಿ. ಖಂಡಿತ ನಾನು ಇದನ್ನು ಟೇಸ್ಟ್ ಮಾಡಿ ತದನಂತರ ನಿಮಗೆ ಫೀಡ್ಬ್ಯಾಕ್ ಕೊಡ್ತೀನಿ. ಆಹಾ, ಇದನ್ನು ತಿಂದಾದ ನಂತರ ಇದು ವಡೆ, ಬೋಂಡ, ದೋಸೆ, ಕಟ್ಲೆಟ್ ಎಲ್ಲದರ ರುಚಿಯ ಸಮಾಗಮ ಅಂತ ಖಂಡಿತ ಹೇಳ್ತೀನಿ. ಒಮ್ಮೆ ಈ ರೀತಿಯಾದಂಥ ರೆಸಿಪಿನ ನೀವು ಮಾಡಿ ನೋಡಿ, ಖಂಡಿತ ಮನೆ ಮಂದಿ ಅಷ್ಟೇ ಅಲ್ಲ, ಮಕ್ಕಳು ಸಹ ಮತ್ತೆ ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ. ಆ ರೀತಿಯಾದಂಥ ಸೂಪರ್ ರೆಸಿಪಿ ಇದು. ಬೇಕಾದ್ರೆ ಇನ್ನೂ ಹೆಚ್ಚಿನ ರುಚಿ ಪಡಿಬೇಕಂದ್ರೆ ಎಣ್ಣೆ ಮತ್ತು ತುಪ್ಪನ ಮಿಶ್ರಣ ಮಾಡಿ ಅಥವಾ ಬರೀ ತುಪ್ಪದಲ್ಲೇ ಬೇಕಾದ್ರೂ ಇದನ್ನು ನೀವು ಬೇಯಿಸ್ಕೋಬೋದು. ಆಗ ಮತ್ತಷ್ಟು ರುಚಿ ಸಿಗುತ್ತೆ. ಅಂತೂ ಇಂತೂ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಇನ್ಸ್ಟೆಂಟಾಗಿ chilla ರೆಸಿಪಿನ ತಯಾರು ಮಾಡೋದು ಅಂತ. ಒಮ್ಮೆ ಮಾಡಿ ನೋಡಿ, ಬಾಯಿ ರುಚಿಯಲ್ಲ ಮನಸ್ಸನ್ನು ಸಹ ಗೆಲ್ಲುತ್ತೆ ಈ ಒಂದು ರೆಸಿಪಿ. ಅಷ್ಟು ಗ್ಯಾರಂಟಿ ಖಂಡಿತ ಕೊಡ್ತೀನಿ. ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.